ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೋಷಣ್ ಟ್ರ್ಯಾಕರ್ ಅಪ್ಲಿಕೇಶನಲ್ಲಿ ಹೊಸದಾಗಿ ನಾವು ಬಾಣಂತಿಯನ್ನ ಅಂದರೆ ಲ್ಯಾಕ್ಟೇಟಿಂಗ್ ಮದರ್ನ ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ತಿಳಿಸ್ಕೊಡ್ತೇನೆ. ನೀವು ಲಾಗಿನ್ ಆದಾಗ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಬೆನಿಫಿಷರಿ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಕ್ಯಾಟಗರಿ ಆಫ್ ಬೆನಿಫಿಷರಿ ಲಿಸ್ಟ್ ನಿಮಗೆ ಈ ತರ ಶೋ ಆಗುತ್ತೆ. ಇಲ್ಲಿ ನಾವು ಲ್ಯಾಕ್ಟೇಟಿಂಗ್ ಮದರ್ ಅಂದ್ರೆ ಬಾಣಂತಿಯನ್ನ ನಾವು ಹೊಸದಾಗಿ ನೋಂದಣಿ ಮಾಡ್ಕೋಬೇಕಲ್ವಾ? ಸೊ ಹಾಗಾಗಿ ಬಾಣಂತಿ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿಕೊಂಡ ನಂತರ ನಿಮಗೆ ಬಾಣಂತಿ ನೀವು ಎಷ್ಟು ಜನನ ನೀವು ಪೋಷಣ್ ಟ್ರ್ಯಾಕರ್ ಅಪ್ಲಿಕೇಶನ್ ನೋಂದಣಿ ಮಾಡಿಕೊಂಡಿರ್ತೀರೋ ಅಷ್ಟು ಜನರದ ಲಿಸ್ಟ್ ನಿಮಗೆ ಇಲ್ಲಿ ಶೋ ಆಗುತ್ತೆ. ಈಗ ನಾವು ಹೊಸದಾಗಿ ನಾವು ನೋಂದಣಿ ಮಾಡ್ಕೋಬೇಕಲ್ವಾ? ಹಾಗಾಗಿ ಕೆಳಗಡೆ ನಿಮಗೆ ರೆಡ್ ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಇನ್ಸ್ಟ್ರಕ್ಷನ್ ಪೇಜ್ ನಿಮಗೆ ಈ ತರ ಶೋ ಆಗುತ್ತೆ. ಈಗಾಗಲೇ ನಾನು ನಿಮಗೆ 3ರಿಂದ 6 ವರ್ಷದ ಮಕ್ಕಳು ಹೊಸದಾಗಿ ನೋಂದಣಿ ಮಾಡ್ಕೊಳ್ಳೋ ಟೈಮಲ್ಲಿ ನಾನು ನಿಮಗೆ ಇನ್ಸ್ಟ್ರಕ್ಷನ್ ನೀವು ಯಾವ ರೀತಿ ಫಾಲೋ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈಗ ಬಾಣಂತಿ ಅಂದ್ರೆ ಲ್ಯಾಕ್ಟೇಟಿಂಗ್ ಮದರ್ಗೂ ಸಹ ನೀವು ಸೇಮ್ ಇನ್ಸ್ಟ್ರಕ್ಷನ್ ನೀವು ಫಾಲೋ ಮಾಡಬೇಕು. ಇದರಲ್ಲೂ ಕೂಡ ಏನು ಚೇಂಜಸ್ ಇಲ್ಲ. ಸೊ ಹಾಗಾಗಿ ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಅಂಡರ್ಸ್ಟುಡ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ತರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, select number of children you want to add along with the mother ಅಂತ ಹೇಳುತ್ತೆ. ಅಂದ್ರೆ ಆ ತಾಯಿಯ ಜೊತೆ ನೀವು ಮಕ್ಕಳುಗಳನ್ನ ನೀವು ಸೇರಿಸ್ಕೋಬೇಕು ಅನ್ನೋದಾದ್ರೆ ಎಷ್ಟು ಮಕ್ಕಳುಗಳನ್ನ ನೀವು ಸೇರಿಸ್ಕೋಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಅಂದ್ರೆ ಡೆಲಿವರಿ ಆದಾಗ ಆ ತಾಯಿಗೆ ಎಷ್ಟು ಮಕ್ಕಳು ಹುಟ್ಟಿದೆ ಅಂದ್ರೆ ಒಂದ್ ಮಗು ಹುಟ್ಟಿದ್ರೆ ಒಂದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಎರಡು ಮಗು ಹುಟ್ಟಿದ್ರೆ ಎರಡು ಮಗುನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇನ್ ಕೇಸ್ ಏನಾರ ಮೂರು ಮಗು ಏನಾರ ಹುಟ್ಟಿದ್ರೆ ಮೂರು ಮಗುನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ನಿಮ್ಗೆ ಆಪ್ಷನ್ ಅಲ್ಲಿ ಕೊಟ್ಟಿರೋದು. ಈ ಹಿಂದೆ ಹಳೆ ವರ್ಷದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ನೀವು ಬಾಣಂತಿನ ನೋಂದಣಿ ಮಾಡ್ಕೊಳ್ಳೋ ಸಮಯದಲ್ಲಿ ಆ ಬಾಣಂತಿಗೆ ಹುಟ್ಟಿರ್ತಕ್ಕಂತಹ ಒಂದು ಮಗುನ ಮಾತ್ರ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅವಕಾಶ ಆಗ್ತಾ ಇತ್ತು. ಆದ್ರೆ ಈಗ ಹೊಸ ವರ್ಷದಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಬಾಣಂತಿಗೆ ಒಂದ್ ಮಗು ಹುಟ್ಟಿರ್ಬೋದು, ಇಲ್ಲ ಎರಡು ಮಗು ಹುಟ್ಟಿರ್ಬೋದು, ಇಲ್ಲ ಮೂರು ಮಗು ಹುಟ್ಟಿರ್ಬೋದು. ಮೂರು ಮಗುನು ಸಹ ರಿಜಿಸ್ಟ್ರೇಷನ್ ಟೈಮಲ್ಲಿ ತಾಯಿಯೊಂದಿಗೆ ಒಟ್ಟಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಅವಕಾಶನ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲಿ ಬಾಣಂತಿಗೆ ಒಂದ್ ಮಗು ಹುಟ್ಟಿರೋದ್ರಿಂದ ನಾನು ಒಂದ್ ಮಗುನ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೆಲೆಕ್ಟ್ ಮಾಡಿದ ನಂತರ ನಿಮ್ಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಪ್ರೊಸೀಡ್ ಅಂತ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಆ ಬಾಣಂತಿಯ ಆಧಾರ್ ಮತ್ತೆ ಮೊಬೈಲ್ ನಂಬರ್ ಡೀಟೇಲ್ಸ್ ನಿಮಗೆ ಇಲ್ಲಿ ಕೇಳುತ್ತೆ. ಹಾಗಾಗಿ ಆ ಬಾಣಂತಿಯ ಆಧಾರ್ ನಂಬರ್ ಮತ್ತೆ ಮೊಬೈಲ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಮೊದಲನೇದು ಎಂಟರ್ಡ್ ಆಧಾರ್ ನಂಬರ್ ಅಂತ ಕೇಳ್ತಾ ಇದೆಯಲ್ಲ, ಅಲ್ಲಿ ನೀವು ಆ ಬಾಣಂತಿಯ ಆಧಾರ್ ನಂಬರ್ನ ತಪ್ಪಿಲ್ಲದಂತೆ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಬೇಕು. ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ತಪ್ಪಾಗಿ ಎಂಟ್ರಿ ಮಾಡಬಾರ್ದು. ನೀವು ತಪ್ಪಾಗಿ ಎಂಟ್ರಿ ಮಾಡಿದ್ರೆ ಅಲ್ಲಿ ನಿಮಗೆ ಆಧಾರ್ ನಂಬರ್ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಿಲ್ಲ ಅಂತ ನಿಮಗೆ ರಾಂಗ್ ಮೆಸೇಜ್ ಬರುತ್ತೆ. ಸೊ ನೆಕ್ಸ್ಟ್ ನೀವು ಆಧಾರ್ ನಂಬರ್ ಎಂಟ್ರಿ ಮಾಡಾದ್ಮೇಲೆ ಆ ಆಧಾರ್ ನಂಬರ್ಗೆ ರಿಜಿಸ್ಟರ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಅಲ್ಲಿ ನಿಮಗೆ ಮೊಬೈಲ್ ನಂಬರ್ ಅಂತ ಶೋ ಆಗ್ತಾ ಇದೆಯಲ್ಲ, ಅಲ್ಲಿ ನೀವು ಆ ಆಧಾರ್ಗೆ ರಿಜಿಸ್ಟರ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರ್ನ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಬೇಕು. ಒಂದ್ಸಲ ನೀವು 10 ಡಿಜಿಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ ನಂತರ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಪ್ರೊಸೀಡ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆ ಆಧಾರ್ಗೆ ಯಾವ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಆ ಮೊಬೈಲ್ನ ಅಥೆಂಟಿಕೇಶನ್ ಮಾಡೋ ಸಲುವಾಗಿ ನಿಮಗೆ ರಿಕ್ವೆಸ್ಟ್ OTP ಕೇಳುತ್ತೆ. ಸೊ ಹಾಗಾಗಿ ನೀವು ಕೆಳಗಡೆ ಬ್ಲೂ ಕಲರ್ ಅಲ್ಲಿ ರಿಕ್ವೆಸ್ಟ್ OTP ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆ ಫಲಾನುಭವಿಯ ಮೊಬೈಲ್ ನಂಬರ್ಗೆ ವೆರಿಫಿಕೇಶನ್ ಮಾಡೋ ಸಲುವಾಗಿ OTP ಹೋಗುತ್ತೆ. ಆ OTPನ ನೀವು ಫಲಾನುಭವಿ ಹತ್ರ ಕೇಳ್ಕೊಂಡು ನೀವು ಇಲ್ಲಿ ಕರೆಕ್ಟಾಗಿ ನಮೂದು ಮಾಡಬೇಕು. OTPನ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿದ ನಂತರ ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ವೆರಿಫೈ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ತರ ಮೆಸೇಜ್ ಬರುತ್ತೆ, "Beneficiary is eligible for registration" ಅಂತ ಬರುತ್ತೆ. ಅಂದ್ರೆ ಆ ಫಲಾನುಭವಿಯು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅರ್ಹನಾಗಿದ್ದಾರೆ ಅಂತ ನಿಮ್ಗೆ ಈ ತರ ಮೆಸೇಜ್ ಬರುತ್ತೆ. ಹಾಗೆ ಅಲ್ಲಿ ನಿಮ್ಗೆ ಕೇಳುತ್ತೆ ನೋಡಿ, next "Please complete the eKYC by using following Aadhaar number" ಅಂತ ಕೇಳುತ್ತೆ. ಅಂದ್ರೆ ಅಲ್ಲಿ ನಿಮ್ಗೆ 4 ಡಿಜಿಟ್ ಆಧಾರ್ ನಂಬರ್ ಶೋ ಆಗ್ತಾ ಇದೆ ಅಲ್ವಾ, ಆ ಆಧಾರ್ ನಂಬರ್ ಇರ್ತಕ್ಕಂತಹ ಫಲಾನುಭವಿಯ ಆಧಾರ್ ನಂಬರ್ ಎಂಟ್ರಿ ಮಾಡಿ ನೀವು eKYC ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಹಾಗಾಗಿ ನಾವು eKYC ಮಾಡಬೇಕಾಗಿರೋದ್ರಿಂದ ಅಲ್ಲಿ ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ "ಪ್ರೊಸೀಡ್ ಟು eKYC" ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಮೇರಿ ಪೆಹಚಾನ್ ಪೇಜ್ ನಿಮ್ಗೆ ಈ ತರ ಶೋ ಆಗುತ್ತೆ. ಅಲ್ಲಿ ನೀವು ಆ ಫಲಾನುಭವಿಯ ಆಧಾರ್ ನಂಬರ್ನ ಕರೆಕ್ಟ್ ಆಗಿ ನೀವು ಎಂಟ್ರಿ ಮಾಡೋದಕ್ಕೆ ಕೇಳುತ್ತೆ ನೋಡಿ. ಸೊ ಎಂಟರ್ಡ್ ಆಧಾರ್ ನಂಬರ್ ಅಂತ ಅಲ್ಲಿ ಕೇಳ್ತಾ ಇದೆಯಲ್ಲ, ಅಲ್ಲಿ ನೀವು ಆ ಫಲಾನುಭವಿಯ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ನ ನೀವು ತಪ್ಪಿಲ್ಲದಂತೆ ಕರೆಕ್ಟಾಗಿ ಎಂಟ್ರಿ ಮಾಡಿದ ನಂತರ ಆ ಕೆಳಗಡೆ ನಿಮ್ಗೆ ಒಂದು ಬಾಕ್ಸ್ ಅಲ್ಲಿ ಕೆಂಪು ಬಣ್ಣದ ಅಕ್ಷರಗಳು ಕಾಣ್ತಾ ಇದೆ ನೋಡಿ. ಅಂದ್ರೆ ಅದನ್ನ ಕ್ಯಾಪ್ಚಾ ಅಂತ ಹೇಳ್ತಾರೆ. ಅಲ್ಲಿ ಅಕ್ಷರಗಳು ಯಾವ ರೀತಿ ಇದಾವೋ ಅದೇ ರೀತಿ ನೀವು ಆ ಕೊಟ್ಟಿರ್ತಕ್ಕಂತಹ ಖಾಲಿ ಬಾಕ್ಸ್ ಅಲ್ಲಿ ನೀವು ಕರೆಕ್ಟಾಗಿ ನೀವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ನಿಮಗೆ ಕೆಳಗಡೆ ಗ್ರೀನ್ ಕಲರ್ ಅಲ್ಲಿ ನೆಕ್ಸ್ಟ್ ಅಂತ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆ ಫಲಾನುಭವಿ ಆಧಾರ್ ನಂಬರ್ಗೆ ರಿಜಿಸ್ಟರ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಅಲ್ಲಿ ನಿಮಗೆ 4 ಡಿಜಿಟ್ ಮೊಬೈಲ್ ನಂಬರ್ ಕಾಣ್ತಾ ಇದೆ ನೋಡಿ, ಅದೇ ಮೊಬೈಲ್ ನಂಬರ್ಗೆ OTP ಹೋಗಿರುತ್ತೆ. ನೀವು ಆ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ OTPನ ಪಡ್ಕೊಂಡು ಇಲ್ಲಿ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಬೇಕು. ನಂತರ ನೀವು ಕರೆಕ್ಟಾಗಿ OTP entry ಮಾಡಿದ ನಂತರ ಗ್ರೀನ್ ಕಲರ್ ಅಲ್ಲಿ ಕಂಟಿನ್ಯೂ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಡಿಜಿಲಾಕರ್ದು ಕನ್ಸೆಂಟ್ ಫಾರ್ಮ್ ನಿಮಗೆ ಈ ತರ ಓಪನ್ ಆಗುತ್ತೆ. ಸೊ ನೀವು ಡಿಜಿಲಾಕರ್ಗೆ ಒಪ್ಪಿಗೆ ಕೊಡಬೇಕಾಗಿರೋದ್ರಿಂದ ನೀವು ಅಲ್ಲಿ ಹಲೋ ಅಂತ ನಿಮ್ಗೆ ಬ್ಲೂ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದ ನಂತರ ಡಿಜಿಲಾಕರ್ ನೀವು ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಶನ್ ಕರೆಕ್ಟ್ ಆಗಿದೆಯಾ, ತಪ್ಪಾಗಿದೆಯಾ ಅಂತ ಅದು ವೆರಿಫೈ ಮಾಡುತ್ತೆ. ನೀವು ವೆಯ್ಟ್ ಮಾಡಬೇಕು. ಅಲ್ಲಿ ನಿಮಗೆ ಡಿಜಿಲಾಕರ್ ಮತ್ತೆ ರಿಕ್ವೆಸ್ಟ್ ನ ರೀಡೈರೆಕ್ಟ್ ಮಾಡಲ ಡಿಜಿಲಾಕರ್ಗೆ ಅಂತ ಕೇಳುತ್ತೆ. ಅಲ್ಲಿ ಕಂಟಿನ್ಯೂ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಕ್ ಹೋಗ್ಬೇಡಿ, ವೆಯ್ಟ್ ಮಾಡಿ. ಯಾಕಂದ್ರೆ ನೀವು ಮತ್ತೆ ನೀವು ಏನಾರ ಕಂಟಿನ್ಯೂ ಅಂತ ಕೊಟ್ರೆ ಮತ್ತೆ ನಿಮ್ಗೆ ಡಿಜಿಲಾಕರ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಹಾಗಾಗಿ ಆ ಕಂಟಿನ್ಯೂ ಬಟನ್ ನೀವು ಕೊಡಬೇಡಿ. ನೀವು ವೆಯ್ಟ್ ಮಾಡಿದ್ರೆ ನಿಮಗೆ eKYC successful ಆಗಿರೋದು ನಿಮಗೆ ಈ ತರ ಶೋ ಆಗುತ್ತೆ. ಅಲ್ಲಿಗೆ ನೀವು ಆ ಫಲಾನುಭವಿದು eKYCನ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಮಾಡಿದೀರಾ ಅಂತ ಅರ್ಥ. ಈಗ ನಾವು ನೆಕ್ಸ್ಟ್ ಏನ್ ಮಾಡಬೇಕು? ಆ ಫಲಾನುಭವಿದು ಫೇಸ್ ಕ್ಯಾಪ್ಚರ್ ಮಾಡಬೇಕು. ಸೊ ಹಾಗಾಗಿ ನಿಮ್ಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಪ್ರೊಸೀಡ್ ಟು ಫೇಸ್ ಕ್ಯಾಪ್ಚರ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಫೋಟೋ ಕ್ಯಾಪ್ಚರಿಂಗ್ ಪೇಜ್ ನಿಮ್ಗೆ ಈ ತರ ಶೋ ಆಗುತ್ತೆ. ಸೊ ಅಲ್ಲಿ ನಿಮ್ಗೆ ಫೋಟೋ ಶೋ ಆಗ್ತಾ ಇದೆ ಅಲ್ವಾ, ಆ ಫೋಟೋ ಯಾವ್ದು ಅಂತ ಹೇಳಿದ್ರೆ ಆ ಫಲಾನುಭವಿದು ಆಧಾರಲ್ಲಿ ಯಾವ ತರ ಫೋಟೋ ಇದೆಯೋ ಅದೇ ಫೋಟೋ ಬಂದು ನಿಮ್ಗೆ ಅಲ್ಲಿ ಶೋ ಆಗುತ್ತೆ. ಅದನ್ನ eKYC photo ಅಂತ ಹೇಳ್ತಾರೆ. ಆ ಫೋಟೋ ಮುಂದೆ ನಿಮ್ಗೆ ಹೆಸರು ಕೂಡ ಶೋ ಆಗುತ್ತೆ ನೋಡಿ. ಸೊ ಆ ಫಲಾನುಭವಿದು ಹೆಸರು ಏನು ಅಂತ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ಈಗ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದೇ ಫಲಾನುಭವಿನ ಕರೆಸಿ ನೀವು ಫೋಟೋ ಕ್ಯಾಪ್ಚರ್ ಮಾಡಬೇಕು. ಆ ಫಲಾನುಭವಿನ ಬಿಟ್ಟು ನೀವು ಬೇರೆ ಫಲಾನುಭವಿನ ಕರೆದು ಫೋಟೋ ಕ್ಯಾಪ್ಚರ್ ಮಾಡಿದ್ರೆ ಫೋಟೋ ಮಿಸ್ ಮ್ಯಾಚ್ ಅಂತ ಬರುತ್ತೆ. ಹಾಗಾಗಿ eKYCಲಿ ಯಾವ ಫೋಟೋ ಶೋ ಆಗ್ತಾ ಇದೆ ಅದೇ ಫಲಾನುಭವಿನ ಕರೆಸಿ ನೀವು ಫೋಟೋ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಸೊ ಫೋಟೋ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಕ್ಯಾಪ್ಚರ್ ಫೋಟೋ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಆ ಕನ್ಸೆಂಟ್ ಫಾರ್ಮ್ ನ ನೀವು ಅಕ್ಸೆಪ್ಟ್ ಮಾಡಬೇಕಾಗಿರೋದ್ರಿಂದ ನೀವು ಅಲ್ಲಿ ಬ್ಲೂ ಕಲರ್ ಅಲ್ಲಿ ಅಕ್ಸೆಪ್ಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಫೋಟೋ ಕ್ಯಾಪ್ಚರಿಂಗ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಕ್ಯಾಮ್ರಾ ಈ ತರ ಓಪನ್ ಆಗುತ್ತೆ. ಆ ಫಲಾನುಭವಿದು ನೀವು ಫೋಟೋ ತೆಗಿಬೇಕಾದ್ರೆ ಸ್ಟ್ರೈಟ್ ಫೇಸ್ ಮತ್ತೆ I blink ಇವೆರಡನ್ನು ಕರೆಕ್ಟ್ ಆಗಿ ನೀವು ಫೋಕಸ್ ಮಾಡಿ ಫೇಸ್ ಕ್ಯಾಪ್ಚರ್ ಮಾಡಿದಾಗ I blink ಮತ್ತೆ ಸ್ಟ್ರೈಟ್ ಫೇಸ್ ಇವೆರಡು ನಿಮ್ಗೆ ಗ್ರೀನ್ ಕಲರ್ ಟಿಕ್ ಬರುತ್ತೆ. ಒಂದ್ಸಲ ಎರಡುವೇ ಗ್ರೀನ್ ಕಲರ್ ಟಿಕ್ ಬಂದಾಗ ನೀವು ಕ್ಯಾಪ್ಚರ್ ಮಾಡಿರ್ತಕ್ಕಂಥ ಫೋಟೋ ನಿಮ್ಗೆ ಸಕ್ಸಸ್ಫುಲಿ ಆಗಿ ಈ ತರ ಶೋ ಆಗುತ್ತೆ. ಸೊ ಈ ರೀತಿ ನೀವು ಫೋಟೋ ಕ್ಯಾಪ್ಚರ್ ಮಾಡಿದ ನಂತರ eKYC ಕಾಣ್ತಕ್ಕಂತಹ ಫೋಟೋಗುವೆ ನೀವು ಕ್ಯಾಪ್ಚರ್ ಮಾಡಿರ್ತಕ್ಕಂತಹ ಫೋಟೋಗುವೆ ವೆರಿಫೈ ಮಾಡಬೇಕು. ಹಾಗಾಗಿ ಕೆಳಗಡೆ ನಿಮ್ಗೆ ಬ್ಲೂ ಕಲರ್ ಅಲ್ಲಿ ವೆರಿಫೈ ಫೋಟೋ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಕ್ಯಾಪ್ಚರ್ ಮಾಡಿರ್ತಕ್ಕಂತಹ ಫೋಟೋಗುವೆ eKYC ಶೋ ಆಗ್ತಾ ಇರ್ತಕ್ಕಂತಹ ಫೋಟೋಗುವೆ ಡಾಟಾ ಬೇಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಮ್ಯಾಚ್ ಮಾಡುತ್ತೆ. ಒಂದ್ ವೇಳೆ ನೀವು ಕ್ಯಾಪ್ಚರ್ ಮಾಡಿರ್ತಕ್ಕಂತಹ ಫೋಟೋ ಎಕ್ಸಾಕ್ಟ್ ಆಗಿ eKYC photo ಜೊತೆಗೆ ಮ್ಯಾಚ್ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ಫೇಸ್ ವೆರಿಫಿಕೇಶನ್ ಸಕ್ಸಸ್ಫುಲಿ ಆಗಿರೋದು ಈ ತರ ಮೆಸೇಜ್ ಶೋ ಆಗುತ್ತೆ. ಸೊ ಅಲ್ಲಿಗೆ ನೀವು ಆ ಫಲಾನುಭವಿದು ಫೇಸ್ ವೆರಿಫಿಕೇಶನ್ ಕೂಡ ಸಕ್ಸಸ್ಫುಲಿ ಆಗಿ ವೆರಿಫಿಕೇಶನ್ ಮಾಡಿದೀರಾ ಅಂತ ಅರ್ಥ. ಸೊ ನೆಕ್ಸ್ಟ್ ನಾವೇನ್ ಮಾಡಬೇಕು? ಫೇಸ್ ವೆರಿಫಿಕೇಶನ್ ಆದ್ಮೇಲೆ ಆ ಫಲಾನುಭವಿನ ಹೊಸದಾಗಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಸೊ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ನಾವು ಮೊದಲು ಏನ್ ಮಾಡಬೇಕು? ಮೊದಲು ಆ ಫಲಾನುಭವಿದು ಆಧಾರ್ ನಂಬರ್ ಎಂಟ್ರಿ ಮಾಡಬೇಕು, ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. ಅವೆರಡು ವೆರಿಫೈ ಆದ ನಂತರ eKYC ಮಾಡಬೇಕು. ಒಂದ್ಸಲ eKYC successful ಆದ ನಂತರ ಫೋಟೋ ಕ್ಯಾಪ್ಚರಿಂಗ್ ಕೇಳುತ್ತೆ. ಸೊ ಫೋಟೋ ಕ್ಯಾಪ್ಚರಿಂಗ್ ಸಕ್ಸಸ್ಫುಲ್ ಆದ ನಂತರ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಸಾಧ್ಯ. ಸೊ ಇಷ್ಟೆಲ್ಲ ಪ್ರೋಸೆಸ್ ಆದ್ಮೇಲೆ ನಾವು ಹೊಸದಾಗಿ ಫಲಾನುಭವಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲು ಸಾಧ್ಯ. ಹಾಗಾಗಿ ಹೊಸದಾಗಿ ನಾವು ಫಲಾನುಭವಿನ ನೋಂದಣಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅಲ್ಲಿ ಬ್ಲೂ ಕಲರ್ ಅಲ್ಲಿ ಕೆಳಗಡೆ ನಿಮ್ಗೆ ಕಂಟಿನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಹೊಸದಾಗಿ ಫಲಾನುಭವಿನ ನೀವು ನೋಂದಣಿ ಮಾಡ್ಕೋಬೇಕಲ್ಲ, ಅವ್ರದ್ದು ಡೀಟೇಲ್ಸ್ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಈ ತರ ಪೇಜ್ ಶೋ ಆಗುತ್ತೆ. ಸೊ ಅಲ್ಲಿ ನಿಮ್ಗೆ ಟಾಪ್ ಅಲ್ಲಿ ಹೆಸರು ಶೋ ಆಗ್ತಾ ಇದೆ ಅಲ್ವಾ, ಅಂದ್ರೆ ನಾವಿಲ್ಲಿ ಬಾಣಂತಿನ ರಿಜಿಸ್ಟರ್ ಮಾಡ್ಕೋಬೇಕಾಗಿದ್ರಿಂದ ಅಲ್ಲಿ ನಿಮ್ಗೆ ಆಲ್ರೆಡಿ ಬಾಣಂತಿ ಹೆಸರು ನಿಮ್ಗೆ ಶೋ ಆಗುತ್ತೆ ನೋಡಿ. ಸೊ ಅದೇ ಫಲಾನುಭವಿದ ಇನ್ಫಾರ್ಮೇಶನ್ ನಾವು ಇಲ್ಲಿ ಇನ್ಪುಟ್ ಮಾಡಬೇಕಾಗುತ್ತೆ. ಸೊ ಮೊದಲನೇದು ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ ಈಗ ಆಲ್ರೆಡಿ ನಾವು ವೆರಿಫೈ ಮಾಡಿರೋದ್ರಿಂದ ಆ ಮೊಬೈಲ್ ನಂಬರ್ ಆಟೋಮೆಟಿಕ್ ಆಗಿ ಅದೇ ಬಂದು ನಿಮ್ಗೆ ಫೀಡ್ ಆಗಿರುತ್ತೆ. ನೀವೇನಲ್ಲಿ ಮೊಬೈಲ್ ನಂಬರ್ನ ಎಂಟ್ರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಎರಡನೇದು ನೇಮ್ ಇನ್ your language ಅಂತ ಕೇಳುತ್ತೆ. ಅಲ್ಲಿ ನೀವು ಏನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಆ ಫೀಲ್ಡ್ ನ ನೀವು ಬ್ಲಾಂಕ್ ಬಿಟ್ಬಿಡಿ, ಅಲ್ಲೇನು ಎಂಟ್ರಿ ಮಾಡಕ್ ಹೋಗಬೇಡಿ. ಇನ್ನು ಮೂರನೇದು ಹಸ್ಬೆಂಡ್ ನೇಮ್ ಅಂತ ಕೇಳುತ್ತೆ. ಸೊ ಹಾಗಾಗಿ ನೀವು ಹಸ್ಬೆಂಡ್ ನೇಮ್ ನ ಕರೆಕ್ಟ್ ಆಗಿ ನೀವು ತಪ್ಪಿಲ್ಲದಂತೆ ಎಂಟ್ರಿ ಮಾಡಿ. ಹಸ್ಬೆಂಡ್ ನೇಮ್ ನ ನೀವು ಎಂಟ್ರಿ ಮಾಡಿದ ನಂತರ ಕ್ಯಾಟಗರಿ ಕೇಳುತ್ತೆ. ಸೊ ಇಲ್ಲಿ ಫಲಾನುಭವಿ ಕ್ಯಾಟಗರಿ ಅದರ್ಸ್ ಆಗಿರೋದ್ರಿಂದ ನಾನು ಅದರ್ಸ್ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನಂತರ ವಾಸಸ್ಥಳ ರೆಸಿಡೆಂಟ್ ಟೈಪ್ ಕೇಳುತ್ತೆ. ಸೊ ಆ ಫಲಾನುಭವಿ ಪರ್ಮನೆಂಟ್ ಆಗಿದಾರಾ ಇಲ್ಲ ಟೆಂಪ್ರವರಿ ಆಗಿದಾರಾ ಅಂತ ಕೇಳುತ್ತೆ. ಸೊ ಹಾಗಾಗಿ ಈ ಫಲಾನುಭವಿದು ನಾನು ಇಲ್ಲಿ ಪರ್ಮನೆಂಟ್ ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನಂತರ ಬಾಣಂತಿದು ಡೆಲಿವರಿ ಡೇಟ್ ಕೇಳುತ್ತೆ. ಆ ಡೆಲಿವರಿ ಡೇಟ್ ನಾವು ಎಂಟ್ರಿ ಮಾಡಬೇಕು ಅಂತ ಹೇಳಿದ್ರೆ ಆ ಕಾರ್ನರ್ಲಿ ಒಂದು ಚಿಕ್ಕದಾಗಿ ಕ್ಯಾಲೆಂಡರ್ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ನಂತರ ನಿಮ್ಗೆ ಕ್ಯಾಲೆಂಡರ್ ಈ ತರ ಶೋ ಆಗುತ್ತೆ. ಸೊ ಆ ಬಾಣಂತಿ ಯಾವ ದಿನಾಂಕ ಯಾವ ತಿಂಗಳಲ್ಲಿ ಅವರು ಡೆಲಿವರಿ ಆಗಿದೆ, ಸೊ ಆ ತಿಂಗಳು ಮತ್ತೆ ಡೇಟ್ ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಡೇಟ್ ನ ನೀವು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಗೆ ಪ್ಲೇಸ್ ಆಫ್ ಡೆಲಿವರಿ ಅಂತ ಕೇಳುತ್ತೆ. ಆ ಪ್ಲೇಸ್ ಆಫ್ ಡೆಲಿವರಿಲಿ ನಿಮ್ಗೆ ಎರಡು ಆಪ್ಷನ್ ಬರುತ್ತೆ. ಸೊ ಇನ್ಸ್ಟಿಟ್ಯೂಷನ್ ಅಲ್ಲಿ ಸಾಮಾನ್ಯವಾಗಿ ಡೆಲಿವರಿ ಆಗಿರೋದ್ರಿಂದ ನಾವು ಇನ್ಸ್ಟಿಟ್ಯೂಷನ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ಆದ್ಮೇಲೆ ಮಗುದು ಡೀಟೇಲ್ಸ್ ಎಂಟ್ರಿ ಮಾಡೋದಕ್ಕೆ ಕೇಳುತ್ತೆ. ಸೊ ಅಲ್ಲಿ ನಿಮ್ಗೆ ಆಡ್ ಚೈಲ್ಡ್ ಡೀಟೇಲ್ಸ್ ಅಂತ ಕೇಳ್ತಿದೆಯಲ್ಲ, ಸೊ ಅಲ್ಲಿ ನೀವು ಅದನ್ನ ಎಂಟ್ರಿ ಮಾಡಬೇಕಾಗುತ್ತೆ. ಹಾಗಾಗಿ ಆಡ್ ಚೈಲ್ಡ್ ಡೀಟೇಲ್ಸ್ ಅಂತ ನಿಮ್ಗೆ ಬಟನ್ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಮಗುದು ಡೀಟೇಲ್ಸ್ ಎಂಟ್ರಿ ಮಾಡೋದಕ್ಕೆ ನಿಮ್ಗೆ ಈ ತರ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಮೊದಲನೇದು ಮೊಬೈಲ್ ನಂಬರ್ ಅಂತ ಕಾಣ್ತಾ ಇದೆಯಲ್ಲ, ಆ ಮೊಬೈಲ್ ನಂಬರ್ ಜಾಗದಲ್ಲಿ ನೀವು ಮೊಬೈಲ್ ನಂಬರ್ನ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮೊಬೈಲ್ ನಂಬರ್ ಆಲ್ರೆಡಿ ನೀವು ವೆರಿಫೈ ಆಗಿರೋದ್ರಿಂದ ಅದು ನಿಮ್ಗೆ ಆಲ್ರೆಡಿ ಫೀಡ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಿಮ್ಗೆ ನೇಮ್ ಆಫ್ the child ಅಂತ ಕಾಣ್ತಾ ಇದೆಯಲ್ಲ, ಆ ಜಾಗದಲ್ಲಿ ಆ ಮಗುವಿಗೆ ನೀವು ಏನಂತ ಹೆಸರು ಕಟ್ಟಿರ್ತೀರಾ ಆ ಮಗುವಿನ ಹೆಸರನ್ನು ನೀವು ಅಲ್ಲಿ ಕರೆಕ್ಟ್ ಆಗಿ ಟೈಪ್ ಮಾಡಿ. ನಂತರ ನೇಮ್ ಇನ್ your language ಅಂತ ಕೇಳುತ್ತೆ. ಸೊ ಆ ಜಾಗದಲ್ಲಿ ನೀವು ಏನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಆ ಜಾಗನ ಹಾಗೆ ನೀವು ಖಾಲಿ ಬಿಡ್ಬೋದು. ನೆಕ್ಸ್ಟ್ ಆ ಮಗುದು ಡೇಟ್ ಆಫ್ ಬರ್ತ್ ಕೇಳುತ್ತೆ. ಸೊ ಡೇಟ್ ಆಫ್ ಬರ್ತ್ ಕೂಡ ನೀವು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಡೇಟ್ ಆಫ್ ಬರ್ತ್ ಕೂಡ ಅದು ಆಟೋಮೆಟಿಕ್ ಆಗಿ ಅದೇ ಬಂದು ಕೂತ್ಕೊಂಡಿರುತ್ತೆ. ನೆಕ್ಸ್ಟ್ ಜೆಂಡರ್ ಕೇಳುತ್ತೆ. ಆ ಮಗು ಗಂಡ ಹೆಣ್ಣು ಅಂತ ಕೇಳುತ್ತೆ. ಸೊ ಆ ಮಗು ಯಾವ ಜೆಂಡರ್ ನೀವು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಆ ಮಗು ಹೆಣ್ಣಾಗಿರೋದ್ರಿಂದ ನಾನು ಫೀಮೇಲ್ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಆ ಮಗುದು ಬರ್ತ್ ವೆಯ್ಟ್ ಕೇಳುತ್ತೆ. ಸೊ ಆ ಮಗು ಹುಟ್ಟಿದಾಗ ಎಷ್ಟು ಕೆಜಿ ಇತ್ತು ಅದನ್ನ ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಒಂದ್ಸಲ ನೀವು ಬರ್ತ್ ವೆಯ್ಟ್ ನ ಎಂಟ್ರಿ ಮಾಡಿದ ನಂತರ ಸೊ ನೆಕ್ಸ್ಟ್ ನಿಮ್ಗೆ ಬರ್ತ್ ಹೈಟ್ ಕೇಳುತ್ತೆ. ಆ ಹುಟ್ಟಿದಾಗ ಆ ಮಗು ಎಷ್ಟು ಎತ್ತರ ಇತ್ತು ಅಂತ ಕೇಳುತ್ತೆ. ಸೊ ಆ ಎತ್ತರನ ನೀವು ಸೆಂಟಿಮೀಟರ್ ಮೂಲಕ ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಬರ್ತ್ ಹೈಟ್ ನ ನೀವು ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ನಿಮ್ಗೆ ಆ ಮಗು ಯಾವ ಕ್ಯಾಟಗರಿಗೆ ಸೇರಿದೆ ಅಂತ ಕೇಳುತ್ತೆ. ಇಲ್ಲಿ ಆ ಮಗು ಅದರ್ಸ್ ಕ್ಯಾಟಗರಿಗೆ ಸೇರಿರೋದ್ರಿಂದ ನಾನು ಅದರ್ಸ್ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ರೆಸಿಡೆಂಟ್ ಟೈಪ್ ಕೇಳುತ್ತೆ, ಅಂದ್ರೆ ವಾಸಸ್ಥಳ ಪರ್ಮನೆಂಟ್ ಟೆಂಪ್ರವರಿನ ಅಂತ ಕೇಳುತ್ತೆ. ಸೊ ಪರ್ಮನೆಂಟ್ ಆಗಿರೋದ್ರಿಂದ ನಾನು ಪರ್ಮನೆಂಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತೇನೆ. ನಂತರ ಒಂದು ಆಪ್ಷನ್ ಇದೆ ನೋಡಿ, "Is the child declared by Divyangjan?" ಅಂತ ಕೇಳುತ್ತೆ. ಅಂದ್ರೆ ಆ ಮಗು ವಿಶೇಷ ಚೇತನ ಮಗುನ ಅಂತ ಕೇಳುತ್ತೆ. ಸೊ ಒಂದ್ ವೇಳೆ ಆ ಮಗು ವಿಶೇಷ ಚೇತನ ಮಗು ಏನಾರ ಆಗಿದ್ರೆ ನೀವು ಎಸ್ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದ್ ವೇಳೆ ಆ ಮಗು ವಿಶೇಷ ಚೇತನ ಮಗು ಅಲ್ಲ ಅಂತ ಹೇಳಿದ್ರೆ ನೋ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹುಟ್ಟಿರೋ ಆ ಮಗು ನಾರ್ಮಲ್ ಆಗಿರೋದ್ರಿಂದ ನಾನು ನೋ ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಅಂದ್ರೆ ಆ ಮಗು ವಿಶೇಷ ಚೇತನ ಮಗು ಅಲ್ಲ ಅಂತ ಅರ್ಥ. ಇಷ್ಟೆಲ್ಲ ಇನ್ಫಾರ್ಮೇಶನ್ ನೀವು ಕರೆಕ್ಟ್ ಆಗಿ ಎಂಟ್ರಿ ಮಾಡಿದ ನಂತರ ನೀವು ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಸೇವ್ ಅಂತ ಬಟನ್ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಫೈನಲ್ ಆಗಿ ಸಬ್ಮಿಟ್ ಮಾಡಿ ಅಂತ ನಿಮಗೆ ಒಂದು ಬಟನ್ ಶೋ ಆಗುತ್ತೆ. ಸೊ ಒಂದ್ ವೇಳೆ ನೀವು ಆ ಮಗುನ ನೀವು ಎಂಟ್ರಿ ಮಾಡೋ ಟೈಮಲ್ಲಿ ಏನಾದರೂ ಬೈ ಮಿಸ್ಟೇಕ್ ಆಗಿ ಏನಾದ್ರು ನೀವು ಸ್ಪೆಲ್ಲಿಂಗ್ ನ ತಪ್ಪೇನಾರ ಮಾಡಿತ್ತು ಅಂತ ಹೇಳಿದ್ರೆ ನೀವು ಕರೆಕ್ಷನ್ ಮಾಡ್ಕೋಬಹುದು. ಸೊ ನೀವು ಅದನ್ನ ಯಾವ ರೀತಿ ಕರೆಕ್ಷನ್ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಆ ಮಗು ಹೆಸರು ಮುಂದೆ ನಿಮ್ಗೆ ಒಂದು ಪೆನ್ಸಿಲ್ದು ಮಾರ್ಕ್ ಕಾಣ್ತಾ ಇದೆಯಲ್ಲ, ಆ ಮಾರ್ಕ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಆ ಮಗುದು ಪ್ರೊಫೈಲ್ ಮತ್ತೆ ನಿಮ್ಗೆ ಓಪನ್ ಆಗುತ್ತೆ. ಸೊ ನೀವು ಏನ್ ತಪ್ಪು ಮಾಡಿರ್ತೀರಾ ಆ ಇನ್ಫಾರ್ಮೇಶನ್ ನೀವು ಕರೆಕ್ಟ್ ಆಗಿ ಎಂಟ್ರಿ ಮಾಡಬಹುದು. ಇಲ್ಲಿ ನಾನು ಆ ಮಗುವಿನ ಹೆಸರನ್ನ ಒಂದು ಸ್ಪೆಲ್ಲಿಂಗ್ ನ ಮಿಸ್ಟೇಕ್ ಮಾಡಿದ್ದೀನಿ ನೋಡಿ. ಸೊ ಹಾಗಾಗಿ ಅದನ್ನ ನಾನು ಕರೆಕ್ಷನ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಏನಾದ್ರು ತಪ್ಪು ಮಾಡಿದ್ರೆ ಆ ತಪ್ಪನ್ನ ತಿದ್ದುಪಡಿ ಮಾಡ್ಕೊಂಡು ಆ ಬ್ಲೂ ಕಲರ್ ಅಲ್ಲಿ ಮತ್ತೆ ಸೇವ್ ಅಂತ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ನೀವು ಫೈನಲ್ ಆಗಿ ಸಬ್ಮಿಷನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅಲ್ಲಿ ಬ್ಲೂ ಕಲರ್ ಅಲ್ಲಿ ಸಬ್ಮಿಟ್ ಅಂತ ಬಟನ್ ಇದೆಯಲ್ಲ, ಆ ಬಟನ್ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಮಗು ಮತ್ತು ತಾಯಿ ಎರಡು ಬೆನಿಫಿಷರಿ ಕೂಡ ನಿಮ್ಗೆ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಆಗಿರೋದು ಮೆಸೇಜ್ ನಿಮ್ಗೆ ಈ ತರ ಶೋ ಆಗುತ್ತೆ. ಸೊ ಅಲ್ಲಿಗೆ ನೀವು ಸಕ್ಸಸ್ಫುಲಿ ಆಗಿ ಮಗು ಮತ್ತೆ ಬಾಣಂತಿ ಇಬ್ಬರನ್ನು ಕೂಡ ನೀವು ಸಕ್ಸಸ್ಫುಲಿ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಸೊ ಈ ರೀತಿ ನೀವು ಹೊಸದಾಗಿ ಫಲಾನುಭವಿಗಳನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ನೀವು ಈ ರೀತಿ ಕ್ರಮಗಳನ್ನ ನೀವು ಅನುಸರಿಸಬೇಕಾಗುತ್ತೆ. ವಿಡಿಯೋಗಳನ್ನ ನೀವು ನೋಡಬೇಕು ಅನ್ನೋದಾದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಭೇಟಿ ನೀಡಿ, ಸಬ್ಸ್ಕ್ರೈಬ್ ಆಗಿ, ಹಾಕಿರ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗೂ ನೀವು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡ್ಕೋಬೇಕಾಗಿ ಕೇಳ್ಕೊಳ್ತೇನೆ.